Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮಹಿಳೆಯರಿಗೆ ತುಂಬಾ ಉಪಯೋಗ ಆಗಬೇಕು ಅಂತ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಈ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಮತ್ತು ನಾನು ಮಾಡುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಯ್ ಎವ್ರಿವನ್, ಇನ್ನು ಲೇಟ್ ಮಾಡದೆ ಒಂದೊಂದು ಟಿಪ್ಪೆ ನೋಡ್ತಾ ಬರೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹುಣಸೆ ಹಣ್ಣು ತಗೊಂಡಿರ್ತೀವಲ್ಲ, ಅದು ಒಂದು ಬಾಕ್ಸಲ್ಲಿ ಹಾಕಿದ್ರು ಸ್ಟೋರೇಜ್ ಮಾಡಿದ್ರು ಕೂಡ ಬೇಗ ಕೊಳ್ತೋಗ್ತಾ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ಇರಬೇಕಂದ್ರೆ ನಾನು ಇಲ್ಲಿ ಒಂದು ಆರಿಂದ ಏಳುವರೆಗೂ ಲವಂಗವನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಇನ್ನೂ ಉಪ್ಪು ಕೂಡ ಹಾಕ್ಕೋಬೋದು. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಉಪ್ಪು ಹಾಕೋಬೋದು, ಇಲ್ಲ ಲವಂಗ ಕೂಡ ಹಾಕ್ಕೋಬೋದು. ಈ ರೀತಿ ಹಾಕೊಂಡ್ರೆ ನಮಗೆ ಹುಣಸೆಹಣ್ಣು ಕೊಳ್ತೋಗೋದಿಲ್ಲ. ಟಿಪ್ ನಂಬರ್ ಟು, ನಾವು ಈ ರೀತಿ ಆಯಿಲ್ ಪ್ಯಾಕೆಟ್ಸಲ್ಲಿ ತರ್ತಾ ಇರ್ತೀವಲ್ಲ, ಆಯಿಲ್ ಪ್ಯಾಕೆಟ್ಸು, ಆಯಿಲನ್ನು ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿಕೊಂಡು ಈ ರೀತಿ ಪ್ಯಾಕೆಟ್ಸನ್ನು ಬಿಸಾಕ್ತಾ ಇರ್ತೀವಿ. ಈ ಪ್ಯಾಕೆಟ್ಸ್ ಕೂಡ ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಅದಕ್ಕೆ ಆಯಿಲ್ ಪೇಪರ್ಗೆ ಇನ್ನೂ ಸ್ವಲ್ಪ ಆಯಿಲ್ ಅನ್ನೋದು ಇರುತ್ತಲ್ಲ, ಅದನ್ನು ಕೂಡ ನಾವು ಈ ರೀತಿ ಆ ಹಿಟ್ಟನ್ನು ಆ ಆಯಿಲ್ ಪೇಪರಲ್ಲಿ ಇಟ್ಟು ಈ ರೀತಿ ಫೋಲ್ಡ್ ಮಾಡಿ ಇಟ್ಟರೆ ಅದಕ್ಕಿರೋಂಥ ಆಯಿಲ್ ಎಲ್ಲ ಆ ಚಪಾತಿ ಹಿಟ್ಟಿಗೆ ಮೆತ್ಕೊಳ್ಳುತ್ತೆ. ಮತ್ತು ನಾವು ಸಪ್ರೇಟಾಗಿ ಆಯಿಲನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಳೋ ಅಷ್ಟು ಅವಶ್ಯಕತೆ ಇರೋದಿಲ್ಲ. ಈ ರೀತಿ ನಾವು ಆಯಿಲ್ ಪ್ಯಾಕೆಟ್ಸನ್ನು ನಾವು ರೀಯೂಸ್ ಮಾಡ್ಕೋಬೋದು. ಇಂತಹ ಕೆಲವೊಂದು ಟಿಪ್ಸನ್ನು ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ ಆಯಿಲ್ ಪೇಪರ್ಸ್ದು, ಒಂದ್ಸರಿ ಚೆಕ್ ಮಾಡಿ ನೋಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ನೈಲ್ಸ್ ಕಟ್ ಮಾಡುವಾಗ ಇಲ್ಲಿ ಎಲ್ಲಂದರೆ ಅಲ್ಲಿ ಬಿದ್ದೋಗಿರುತ್ತೆ. ಮತ್ತು ಅದು ಒಂದೊಂದು ನೈಲ್ಸೇ ನಾವು ಹುಡ್ಕೊಂಡು ಮತ್ತು ಒಂದು ನೈಲ್ಸ್ ಬಿಟ್ಟಿರ್ತೀವಿ, ಒಂದು ಸ್ವಲ್ಪ ಹಾಕೊಂಡು ಎತ್ಕೊಂಡಿರ್ತೀವಿ, ಮತ್ತು ಅದನ್ನು ಬಿಸಾಕೋದು, ಈ ರೀತಿ ಟೈಮ್ ವೇಸ್ಟ್ ಆಗುತ್ತಲ್ಲ. ಆ ರೀತಿ ಆಗದಿರ ನಾನು ಇಲ್ಲಿ ಸ್ವಲ್ಪ ಟೇಪನ್ನು ತಗೊಂಡಿದ್ದೀನಿ. ಈ ರೀತಿ ಟೇಪನ್ನು ತಗೊಂಡು ಆ ನೈಲ್ ಕಟರ್ಗೆ ಅಂಟಿಸ್ತಿದ್ದೀನಿ. ಈ ರೀತಿ ಅಂಟಿಸೋದ್ರಿಂದ ನಾವು ನೈಲ್ಸ್ ಕಟ್ ಮಾಡಿಕೊಂಡ್ರು ಕೂಡ ಆ ಪ್ಲಾಸ್ಟರ್ಗೆ ಆ ನೈಲ್ಸ್ ಅನ್ನೋದು ಮೆತ್ಕೊಳ್ಳುತ್ತೆ. ಮತ್ತು ನಾವು ಈಸಿಯಾಗಿ ಆ ಪೇಪರನ್ನು ತೆಗೆದ್ಬಿಟ್ಟು ಬಿಸಾಕ್ಬೋದು. ಈ ರೀತಿ ಮಾಡೋದ್ರಿಂದ ನೈಲ್ಸ್ ಅನ್ನೋದು ಕೆಳಗಡೆ ಬೀಳೋದಿಲ್ಲ, ಆ ಪ್ಲಾಸ್ಟರ್ಗೆ ಅಂಟ್ಕೊಂಡಿರುತ್ತೆ. ನಾವು ಈಸಿಯಾಗಿ ಅದನ್ನು ಬಿಸಾಕ್ಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಟೀ ಪೌಡರನ್ನು ಈ ರೀತಿ ಫಿಲ್ಟರ್ ಮಾಡಿಕೊಂಡು ಈ ರೀತಿ ಶಿಂಕಲ್ಲಿ ಹಾಕಿರ್ತೀವಿ. ನಾವು ಪಾತ್ರೆ ತೊಳೆಯೋದು ಸ್ವಲ್ಪ ಲೇಟ್ ಆದರೆ ಆ ಶಿಂಕಲ್ಲಿ ಹೋಗಿ ಈ ಟೀ ಪೌಡ್ರ್ ಎಲ್ಲ ಸೇರಿಕೊಂಡು ಬ್ಲ್ಯಾಕ್ ಆಗುತ್ತೆ. ಆ ರೀತಿ ಆಗದಿರೇ ಇರಬೇಕಂದ್ರೆ ನಾವು ಈ ರೀತಿ ಟೀ ಪೌಡರನ್ನು ಸ್ವಲ್ಪ ಸೈಡ್ಗೆ ಆ ಫಿಲ್ಟರ್ನಲ್ಲಿ ಸೈಡ್ಗೆ ತಗೊಂಡು ಆ ಟೀ ಪೌಡರನ್ನು ನಾವು ಗಿಡ ಮರಗಳಿಗೆ ಹಾಕಿದ್ರೆ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ನಮ್ಮ ಶಿಂಕ್ ಕೂಡ ಬ್ಲ್ಯಾಕ್ ಆಗೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ ಬನ್ನಿ. ನಾವು ಈ ರೀತಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ ಹಾಕ್ಕೊತಾ ಇರ್ತೀವಲ್ಲ, ನಾವು ಇಟ್ಕೊಳ್ಳೋವಾಗ ಈ ರೀತಿ ಆ ಬಾಟ್ಲ್ಗೆಲ್ಲ ಅಂಟ್ಕೊಂಡು ಮತ್ತು ನಮ್ಮ ಕೈಗೆಲ್ಲ ಮೆತ್ಕೊತಾ ಇರುತ್ತೆ. ಆ ರೀತಿ ಮೆತ್ಕೊಂಡಿರೇ ಇರಬೇಕಂತ ನಾನಿಲ್ಲಿ ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಈ ರೀತಿ ಬಾಟ್ಲ್ಗೆ ನಾನು ಆ ಟಿಶ್ಯೂ ಪೇಪರನ್ನು ಸುತ್ತಿ ಮತ್ತು ಅದಕ್ಕೆ ಒಂದು ಲಬ್ಬರನ್ನು ಹಾಕ್ತಿದ್ದೀನಿ. ಈ ರೀತಿ ಹಾಕಿದ್ರೆ ನಮಗೆ ಕೈಗೆ ಆಯಿಲ್ ಅನ್ನೋದು ಮೆತ್ಕೊಳ್ಳೋದಿಲ್ಲ. ಒಂದು ವೇಳೆ ಆಯಿಲ್ ಸೋರಿದ್ರು ಕೂಡ ಆ ಟಿಶ್ಯೂ ಪೇಪರ್ಗೆ ಅಂಟ್ಕೊಳ್ಳುತ್ತೆ, ನಮ್ಮ ಕೆಳಗಡೆ ಕೂಡ ಬೀಳೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ರೀತಿ ಮಾಡಿದ್ರೆ ನಮ್ಮ ಕೈಗೂ ಅಂಟ್ಕೊಳ್ಳೋದಿಲ್ಲ, ಬಾಟಲ್ ಕೂಡ ಅಂಟ್ಕೊಳ್ಳೋದಿಲ್ಲ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ ಬನ್ನಿ. ನಾವು ಈ ರೀತಿ ಕೊಬ್ಬರಿಯನ್ನು ತುರ್ಮ್ಕೊಂಡ್ಬಿಟ್ಟು ಅದು ಚಿಪ್ಪೆಯನ್ನು ಬಿಸಾಕ್ತೀವಲ್ಲ, ಅದು ಚಿಪ್ಪೆ ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ. ಈ ಚಿಪ್ಪೆನ ನಾನು ಏನಕ್ಕೆ ಯೂಸ್ ಮಾಡ್ತೀನಂತ ತೋರಿಸ್ತೀನಿ ಬನ್ನಿ. ಈ ಚಿಪ್ಪೆ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಅದು ಯಾವ ರೀತಿ ಅಂದರೆ, ನಾವು ಅಕ್ಕಿಯನ್ನು ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡ್ಕೊಂಡಿರ್ತೀವಲ್ಲ, ಆ ಅಕ್ಕಿಯಲ್ಲಿ ಬೇಗ ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಆ ಹುಳ ಬೀಳ್ದಿರೇ ಇರಬೇಕು ಅಂತ ನಾನು ಈ ಕೊಬ್ಬರಿ ಚಿಪ್ಪೆಯನ್ನು ಆ ಅಕ್ಕಿಯಲ್ಲಿ ಹಾಕ್ತಿದ್ದೀನಿ. ಮತ್ತು ಅಕ್ಕಿಯಲ್ಲೇ ಅಲ್ಲ, ನೀವು ತೊಗರಿ ಬೇಳೆಯಲ್ಲೂ ಕೂಡ ಸಹ ಹಾಕ್ಬೋದು. ಈ ರೀತಿ ಹಾಕಿದ್ರೆ ಹುಳ ಅನ್ನೋದು ಬೀಳೋದಿಲ್ಲ. ಇಂತಹ ಹುಳ ಬೀಳ್ದಿರೇ ಇರೋಂಥ ಟಿಪ್ಸನ್ನು ಕೆಲವೊಂದು ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ.
ನಿಮಗೆ ಈ ಎಲ್ಲ ಟಿಪ್ಸು ಯೂಸ್ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.